ಬಡ ಸೊಸೆ ಶ್ರೀಮಂತ ಅತ್ತೆಗೆ ಕಲಿಸಿದ ಪಾಠ. ಒಂದು ಗ್ರಾಮದಲ್ಲಿ ಶ್ರೀಮಂತರಾಗಿದ್ದ ಶಾರದಮ್ಮ ಎಂಬ ಅತ್ತೆ ಬದುಕುತ್ತಿದ್ದಳು. ಅವಳಿಗೆ ಒಬ್ಬನೇ ಮಗ. ಮಗನಿಗೆ ನಗರದ ನರ್ಸಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದ. ಲಕ್ಷ್ಮೀ ಎಂಬ ಬಡಮನೆಯ ಹುಡುಗಿಯನ್ನು ಮದುವೆ ಮಾಡಲಾಯಿತು. ಲಕ್ಷ್ಮಿ ಮನೆಮಾತು, ಅಡಿಗೆ, ಅನುಭವ ಎಲ್ಲವನ್ನೂ ಬಡತನದ ನಡುವೆಯೂ ಕಲಿತಿದ್ದಳು.
ಆದರೆ ಶಾರದಮ್ಮಗೆ ಹಣದ ಗಮಂಡ ಹೆಚ್ಚು.
ಮದುವೆಯಾದ ಮೊದಲ ದಿನದಿಂದಲೇ ಶಾರದಮ್ಮ ಲಕ್ಷ್ಮಿಯನ್ನು ಅಡಿಗೆಯಲ್ಲಿ, ಉಡುಪಿನಲ್ಲಿ, ಮಾತಿನಲ್ಲಿ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಳು.
ನೀನು ಬಡ ಮನೆಮಗಳು, ನಿನ್ನ ಬಳಿ ಯಾವ ಮ್ಯಾನರಿಸಮ್ಸ್ ಇರಲ್ಲ, ನಮ್ಮ ಮನೆಗೆ ನೀನು ಯಾವತ್ತೂ ಸರಿ ಬರುವುದಿಲ್ಲ
ಎಂದೇ ಮಾತಾಡುತ್ತಿದ್ದಳು. ಮಗ ಇದ್ದರೂ ತಾಯಿಗೆ ವಿರುದ್ಧ ಏನನ್ನೂ ಹೇಳಲು ಧೈರ್ಯವಿಲ್ಲ. ಲಕ್ಷ್ಮೀ ತಾನು ಬಡವಳಾದರೂ ಮನಸ್ಸು ಶ್ರೀಮಂತ. ಅವಳು ತನ್ನ ಅತ್ತೆಗೆ ತಟ್ಟನೆ ಉತ್ತರ ಕೊಡದೆ ಸಹನೆ, ಪ್ರೀತಿಯಿಂದ ವರ್ತಿಸುತ್ತಿದ್ದಳು. ಪ್ರತಿದಿನ ಬೆಳಿಗ್ಗೆ ಎದ್ದ ಮೇಲೆ ಅಡಿಗೆ, ಮನೆ ತೊಳೆಯುವುದು, ತಾಯಿಗೆ ಕಾಫಿ ತಯಾರಿಸುವುದು ಎಲ್ಲವನ್ನೂ ನಿಷ್ಠೆಯಿಂದ ಮಾಡುತ್ತಿದ್ದಳು. ಆದರೆ ಶಾರದಮ್ಮಗೆ ಎಂದೂ ತೃಪ್ತಿಯಾಗುತ್ತಿರಲಿಲ್ಲ. ಒಂದು ದಿನ ಮನೆಗೆ ಅತ್ತೆಯ ಸ್ನೇಹಿತರು ಬರಲಿದ್ದರೆಂದು ಶಾರದಮ್ಮ ತಿಳಿಸಿದಳು.
ನೀನು ಅಡಿಗೆ ಮಾಡಬೇಡ, ನಾನೇ ಬಾಡಿಗೆ ಬಾಣಸಿಗನನ್ನು ಕರೆಯಿಸ್ತೀನಿ ಎಂದಳು.
ಆದರೆ ಅಂದು ಬಾಣಸಿಗ ಬರಲಿಲ್ಲ. ಅವಮಾನವಾಗಬಾರದೆಂದು ಲಕ್ಷ್ಮಿ ತಕ್ಷಣವೇ ಸಂಪೂರ್ಣ ಊಟ ತಯಾರಿಸಿದಳು.
ಬಿಸಿಬೇಳೆಭಾತ್, ಮೊಸರು ಬಜ್ಜಿ, ಚಟ್ನಿ, ಪಾಯಸ ಇತ್ಯಾದಿ. ಅತ್ತೆಯ ಗೆಳೆಯರು ಊಟ ಮಾಡಿದ ಮೇಲೆ,
ಇಷ್ಟು ರುಚಿಯಾದ ಊಟ ನಾನು ಇತ್ತೀಚೆಗೆ ತಿಂದಿಲ್ಲ. ನಿಮ್ಮ ಸೊಸೆ ನಿಜವಾಗಿಯೂ ಸಿರಿಮನೆ ಮಗುವಂತೆ ಕಾಣುತ್ತಾಳೆ
ಎಂದು ಶಾರದಮ್ಮನಿಗೆ ಹೇಳಿದರು. ಅತ್ತೆಗೆ ತಕ್ಷಣವೇ ಗೊತ್ತಾಯಿತು ತನ್ನ ದ್ವೇಷಭಾವನೆ ದೋಷವಾಗಿದೆ ಎಂದು. ಲಕ್ಷ್ಮಿಯ ಪ್ರಾಮಾಣಿಕ ಸೇವೆ, ಶ್ರಮ, ಪ್ರೀತಿ ಎಲ್ಲ ಅವಳನ್ನು ಮನುಷ್ಯನಾಗಿ ಶ್ರೀಮಂತಳನ್ನಾಗಿಸಿದ್ದವು. ಆಮೇಲೆ ಒಂದು ದಿನ ಶಾರದಮ್ಮ ಲಕ್ಷ್ಮಿಯ ಹತ್ತಿರ ಕುಳಿತಳು. ಕಣ್ಣು ತುಂಬಿ ಬಂದು, ಲಕ್ಷ್ಮಿ, ನಾನು ನಿನ್ನನ್ನು ಅಷ್ಟು ದಿನ ತಿರಸ್ಕರಿಸಿದ್ದೇನು. ನಿನಗೆ ಬೇಕಾದ ಪ್ರೀತಿ ಕೊಡಲಿಲ್ಲ. ಆದರೆ ನೀನು ನನಗೆ ತಾಯಿಯಷ್ಟು ಪ್ರೀತಿ ಕೊಟ್ಟೆ. ನೀನು ನನಗೆ ಕಲಿಸಿದ ಪಾಠ ಬಡತನ ಮನಸ್ಸಿನಲ್ಲಿಲ್ಲ, ನಡತೆಯಲ್ಲಿಲ್ಲ, ಹೃದಯ ಶ್ರೀಮಂತವಾಗಿರಬೇಕು ಎಂದು ಕೇಳಿದಳು.
ಲಕ್ಷ್ಮೀ ನೆಲಮಾತಾಗಿ, ಅಮ್ಮ, ನೀವು ನನ್ನ ಅತ್ತೆ ಅಲ್ಲದೆ ಇನ್ನೇನೂ ಅಲ್ಲ. ನಾನು ಪ್ರೀತಿಯಿಂದ ಕೆಲಸ ಮಾಡಿದಾಗ ಪ್ರೀತಿಯೇ ಸಿಗುತ್ತೆ. ನಾನು ಯಾರು ಅನ್ನೋದು ಹಣದಿಂದಲ್ಲ, ನಡವಳಿಕೆಯಿಂದ ನಿರ್ಧಾರವಾಗುತ್ತೆ ಅಂತ ಉತ್ತರಿಸಿದಳು.
ಆ ದಿನದಿಂದ ಶಾರದಮ್ಮ ಮಮತೆಯಿಂದ, ಪ್ರೀತಿಯಿಂದ, ಗೌರವದಿಂದ ಲಕ್ಷ್ಮಿಯನ್ನು ಮಗಳಂತೆ ನೋಡಿಕೊಳ್ಳಲಾರಂಭಿಸಿದಳು.
ಮನೆಯ ವಾತಾವರಣವೇ ಬದಲಾಗಿದೆ. ಮನೆಯೊಳಗೆ ಪ್ರೀತಿ, ಶಾಂತಿ, ಸಂಯಮ ತುಂಬಿದವು.
ನೈತಿಕ ಪಾಠ: ಮಾನವೀಯತೆ, ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯಿಂದ ಬಡವನೂ ಕೂಡ ಶ್ರೀಮಂತನಿಗೆ ಪಾಠ ಕಲಿಸಬಹುದು. ಹಣದ ಶ್ರೀಮಂತಿಕೆ ತಾತ್ಕಾಲಿಕ, ಆದರೆ ಹೃದಯದ ಶ್ರೀಮಂತಿಕೆ ಶಾಶ್ವತ. ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.